ಗಾಯ್ಸ್, ನಾವೀಗ ಇಲ್ಲೇ ಇದಕ್ಕೆ ಬಂದಿದ್ದೀವಿ ಕುರಿಗೆ. ಈಗ ನಮ್ಮ ನಾಗಪ್ಪ ಅಮ್ಮ ಹಾಲು ಕರ್ಯಾಗಂತಾರ ನೋಡ್ರಿ. ಈಗ ಹೆಂಗೆ ಕರೀತಾರ.
ಗುರು, ಏಯ್ ರಾಜು, ರಾಜು ಗುರು ನೋಡಿ, ನಮ್ಮ ರಾಜುಗೆ ಆರಾಮಿಲ್ಲ. ಇವತ್ತು ಮಧ್ಯಾಹ್ನ ಏನೋ ನುಂಗ್ಬಿಟ್ಟಿದ್ದಾನೆ. ಅದನ್ನು ಕೆಮ್ತಾ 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 ನೋಡಿ ಹೇಗೆ ಮಕ್ಕೊಂಡಿದ್ದಾನೆ. ಸಾಕಿರೋ ಮರಿಗೆ ಈ ಥರ ಆಗುತ್ತೆ, ನಮ್ಮ ಮನಸ್ಸೇ ಸುದ್ದಿರಲ್ಲ ಗೈಸ್. ನೋಡಿ ಮನ್ಸು ಯಾಕೋ ಊಟ ಮಾಡದಿರೋ ಥರ ಕೂತ್ಕೊಂಡಿದ್ದೀನಿ ಅದರ ಮಗ್ಲಕ್ಕೆ. ಅದು ನೋಡಿದರೆ ಮಲ್ಕೊಂಡಿದೆ. ಅದಕ್ಕೆ ಡಿಸ್ಟರ್ಬ್ ಮಾಡದೆ ಸುಮ್ಮನೆ ಕೂತ್ಕೊಂಡಿದ್ದೀನಿ. ನಾಳೆ ಹೋಗಿ ದವಾಖಾನೆಗೆ ತೋರಿಸ್ಕೊಂಬರ್ತೀನಿ ಗೈಸ್.
ಈಗ ನಮ್ಮ ನಾಗಪ್ಪ ಅಮ್ಮ ಹಾಲು ಕರ್ಯಾಗಂತಾರ ನೋಡ್ರಿ. ಈಗ ಹೆಂಗೆ ಕರೀತಾರ ಅವ್ರು ನಾಗಪ್ಪ ಅಮ್ಮ ಹಾಲು ಕರ್ಯಾಗಂತಾರ. ಮಾವ, ನೀವು ಡಾಕ್ಟ್ರ ಕುರಿಗೆ?
ಹ್ಞೂ
ಹಾಂ, ಹಾಲು ಭಾರಿ ಕರಿತೀರಿ ನೀವು.
ಕೋಲಿ ಪಗಡು ಕಸಾಗಿದೀವಿ.
ಮಾವ, ಕುರಿಗೆ ನೀವು ಡಾಕ್ಟ್ರ?
ಏನು ಮಾಡ್ಬೇಕು, ಮಾಡೋದು ಮಾಡೋದಲ್ಲ.
ಹಾಂ ಹಾಂ, ಇಲ್ಲ ಅಂದ್ರೆ ನಡೆಯಂಗಿಲ್ಲಲ್ಲ, ನಡೆಯಂಗಿಲ್ಲ.
ಹಾಂ, ಅದೇ ಮನ್ಯಾಗ ಇದ್ದಾಗೂ ಮಾಡೋದ ಮನೆ
ಡೈಲಿ ಇದ್ದಿದ್ದಿದೆ. ಹಾಂ
ಕ್ಯಾಂಪ್ಗ ಹಿಡ್ಯಾಕ ಕುಂತೀನಿ.
ಹಾಂ,
ಬಿಸಾಗಿ ಹಿಡ್ಕೋ. ಯಾಕೆ ಬಗೆ ಬದಲಾಗ ಹಾಕಿದ್ದೆಲ್ಲ, ಬಗೆ ಬದಲ ಹಾಕಿದ್ದೆ.
ಏನ ಹೈ, ಹಂಗೆ ಬೇಡ. ಇದು ವಿಡಿಯೋ ಮಾಡಂತೀನಿ.
ಹಾಂ, ಮಾಡು
ನಿಮ್ಮ ಕುರಿ ಬಗ್ಗೆ ಮಾಹಿತಿ ಕೊಡು ಸ್ವಲ್ಪ.
ए हल्ला रे।
ಏನು ಪ್ರಾಬ್ಲಮ್ ಆದಾಗ ನೀವು ಡಾಕ್ಟರ್ ಹಾಕಿರ ಕುರಿಗೆ? ಹ್ಞೂ,
ಮಾಡೋದು ನಮಗೆ ಏಟಾಕೈತಿ ಅದು.
ಆ ಕುರಿ ಹೆಸರೇನು ಮಾವ?
ಹ್ಞೂ,
ಕುರಿ ಹೆಸರು
ಜಾಲಿ ಎಳಗುಡ್ಲಿ
ಜಾಳ.
ಎಳಗುಡ್ಲಿ
ಹಾಂ ಹಾಂ, ಒಂದೊಂದು ಹೆಸರು ಟೈಪ್ ಟೈಪ್ ಇರ್ತಾವನ ಇವ್ರು. ಬೆಳಗಿನ ಜಾವ ಇದನ್ನು ಬಿಟ್ಟರೆ ಜೀವನ ಇಲ್ಲಲ್ಲ. ಹಾಂ,
ಅಲ್ಲ, ಇದಕ್ಕಿಂತ ಯಾವ್ದೈತಿ
ಹೌದೌದು.
ಇದು? ಸುಖ ಹಂಗಲ್ಲ, ಇದು ಸುಖಕ್ಕೂ ಐತಿ, ದುಃಖಕ್ಕೂ ಐತಿ.
ವಿಡಿಯೋ ಭಾರಿ ಬರಂತಿದೆ ಮಾವಂದು. ಹೌದು. ಈ ಸುಖ ಯಾವಾಗ ಬರ್ತದೆ ಇದ್ರಾಗ?
ಇದ್ರಾಗ ಅಂತಂದ್ರೆ ಬ್ಯಾಸ್ಗೆ ಅಷ್ಟು ಟೈಮಿಗೆ
ಬ್ಯಾಸ್ಗೆ ಅಷ್ಟೆ.
ಮಳೆಗಾಲ ಇಲ್ಲ.
ಹಾಂ ಹಾಂ, ಬ್ಯಾ ತುಬ್ಬೆ ಅವರ ಮೈ ಏ ಅವರ
ಭಜ್ಞಪ್ಪ ನೋಡ.
ಇದು ನಮ್ಮ ಅಜ್ಜರ್ದ ಇದು.
ಹ್ಞೂ, ಭಜ್ಞಪ್ಪ.
ಹಾಂ ಹಾಂ ಮಾವ, ಇದು ಗೊಬ್ಬರನೂ ದೊಡ್ಡ ವ್ಯಾಲ್ಯೂ ಐತಲ್ಲ ಗೊಬ್ಬರ.
ಹಾಂ ಹಾಂ, ಅದ್ರಾಗ ನಾಲ್ಕು ಬುಟ್ಟಿ ತುಂಬ
ಗೊಬ್ಬರನೂ ವ್ಯಾಲ್ಯೂ ಐತಿ, ಇದು ಹಾಲು ವ್ಯಾಲ್ಯೂ ಐತಿ. ಇದ್ರಾಗ ಕುರಿನ ವ್ಯಾಲ್ಯೂ, ದೊಡ್ಡ ವ್ಯಾಲ್ಯೂ ಕುರಿ.
ತಪ್ಪಕಂಡ್ರೆ ಹೋಗ್ಲಿ. ಏ ಕಡಬ ಕೆವಡಿ ಹಾಲು ಸೀದಾ ಸೀದಾ ಪಕಡ್ರಿ.
ಹೇ ಪಕಡ್ರ ಬ್ಯಾ ಗುರಿ ಪಕಂಡ್ರಿ ಗುರಿ ಹದಾರಿ ಗುದ್ದಿ. ಎಷ್ಟು ಕುರಿ ಅದು ಮಾವು?
ಹಾಂ, ಅದು
ಎಷ್ಟು ಕುರಿ ಅದು ಇವೆಲ್ಲ?
ನೂರ ಅರವತ್ತು.
ನೂರ ಅರವತ್ತು. ಹಾಂ ಹಾಂ, ನೂರ ಅರವತ್ತು ಕುರಿ ಎರಡು ಕಾಯಕ್ಕೆ ಬೇಕನ? ಎರಡು ಮಂದಿ ಎರಡು ಮಂದಿ
ಹಾಂ, ಎರಡು ಮಂದಿ ಏನಂದ್ರೆ ಹಂಗಲ್ಲ, ಒಂದು ಟೈಮ್ ಬಂತಂದ್ರೆ ಮೂರು ಮಂದಿ ನಾಲ್ಕು ಮಂದಿ ಇಡೀ ಮನ್ಯಾಗ ಆದ್ರೂ ಸಾಲಂಗಿಲ್ಲ ಅದಕ್ಕೆ.
ಹಾಂ ಹಾಂ ಹ್ಞೂ, ಅಷ್ಟು ತೊಂದರೆ ಐತೆ ಅದು?
ಹಾಂ ಹಾಂ
ಅಷ್ಟೊಂದು ಪ್ರಾಬ್ಲಮ್ ಐತೆ.
ಹಾಂ
ಹ್ಞೂ ಹ್ಞೂ. ಯಾರ್ದಾರ ಆಡ ನಿಮ್ದನ ಅದು?
ಹಾಂ
ನಮ್ದು ಇದೆ.
ಏ ಬಾಬಿಂದ.
ಗಾಯ್ಸ್, ನಾವೀಗ ಇಲ್ಲೇ ಇದಕ್ಕೆ ಬಂದಿದ್ದೀವಿ ಕುರಿಗೆ. ಅವರು ನಮ್ಮ ಅಣ್ಣ, ಇವನು ನಮ್ಮ ಮಾಮನ ಮಗ. ಇವ್ರದ್ದು ಕುರಿ ಒಂದು ನೂರ ಇಪ್ಪತ್ತಿದೆ. ಅವಾಗ ಅವಾಗ ಕುರಿ ಹಾಲು ಕರಿಯಕ್ಕೆ ಸ್ವಲ್ಪ ನಾವು ಇಲ್ಲಿ ಬರ್ತೇವೆ, ಅವರು ಹಾಲು ಕರೆದು ಕೊಡ್ತಾರೆ. ಅದ್ರ ಕುರಿ ನೋಡಿ ನಮ್ಮ ಕಡೆ ಒಂದು ಕೆಂಪದು, ಕರೇದು ಮತ್ತು ಹುಂಡುಗರಿಗೆ ಅವ್ರು ಏನೇನೋ ಹೆಸರಿಟ್ಟು ಕುರಿ ಮೇಲೆ ಕರೀತಾರೆ. ಆದರೂ ಕುರಿ ಕಲರ್ ಮತ್ತು ಇವರು ದುಡಿಯೋ ಲೆವೆಲ್ ಅಂದರೆ ಆ ದಿನ ಆ ತಾಯಿ ಮುಖ ನೋಡಿನೇ ಇವ್ರ ಜೀವನ ಸ್ಟಾರ್ಟ್ ಮಾಡೋದು. ಆ ತಾಯಿ ಇಲ್ಲ ಅಂದರೆ ಅವ್ರ ಜೀವನನೇ ಇಲ್ಲ. ಮತ್ತು ಅವ್ರು ಏನು ಹೇಳ್ತಾರೆ ಕೇಳಿ ಈಗ. ಹಾಂ ಅಣ್ಣ, ನಿಮ್ಮ ಕುರಿ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಇಲ್ಲೇ ಅಣ್ಣಾರ, ಮಾಹಿತಿ ಕೊಡ್ರಿ. ಏನು ಎಷ್ಟು ಕುರಿ ಅದಾವು, ಹೆಂಗೆ ಜೀವನ ನಿಮ್ದು ಅಣ್ಣಾರ?
ಮ್ಯಾಗ ನಡಿತೈತಿ.
ಹಾಂ ಹೇಳ, ಅದ್ರ ಬಗ್ಗೆ ಏನಾರು ಮಾಹಿತಿ ಸ್ವಲ್ಪ ಇನ್ನೊಂದು ಸ್ವಲ್ಪ.
ಏನು ಮಾಹಿತಿ ಹೇಳ್ಬೇಕು?
ಎರಡು ನೂರು ಕುರಿ ಅದಾವ, ಮುಂದೆ ಜೀವನ ಹೆಂಗೆ ಮಾಡ್ತೀರಿ ಏನು?
ಗಂಡ ಅಂತ ಸುಖ.
ಹಾಂ, ಇದರಲ್ಲೇ ಒಂದು ರೊಟ್ಟಿ ತಿನ್ನೋದ, ಇದ್ರ ಮ್ಯಾಗ ಏನು ಜೀವನ? ಮತ್ತು ಹೆಸರು ಏನೇನು ಕರಿತೀರಿ ನೀವು? ಕುರಿ ಹೆಸರು, ಕುರಿ ಹೆಸರು ಏನೇನು ಕರಿತೀರಿ? ನೋಡ್ರಿ ಅಲ್ಲಿ ಕುರಿ ಹಂಗೆ ಇಡ ಅಂತ ನೋಡ್ರಿ ಅವ್ನು ಓಡಿ ಓಡಿ. ಹಾಂ ಗಾಯ್ಸ್ ನೋಡಿ ಈಗ ಅವರು ಕುರಿ ಹೆಸರು ಕರೀತಾರೆ. ಹಾಂ ಹೇಳಿ ಬ್ರದರ್.
ಎಳಗೇರಿಗೆ, ಹುಂಡಿಗೇರಿಗೆ, ಹಗ್ಗೇರಿಗೆ, ಹಾಂ, ಚಿಕ್ಕೇರಿಗೆ, ಮತ್ತೇನು ಬೇಕು?
ಹಾಂ ಹಾಂ ನೋಡ್ರಿ ಅವ್ರ ಹೆಸರು ಥರ ಥರದ ಹೆಸರು ಅದಾವ. ಅಲ್ಲಿ ನೋಡ್ರಿ ಹಾಲು ಹಿಂಡಾಗಂತಾನ ನಮ್ದು ಮಾಮನ ಮಗ. ಈಗಿಲ್ಲ ರೀ ಡೈರೆಕ್ಟ್ ಈಗಿಲ್ಲ ವಿಡಿಯೋ ಬತ್ತ ಮಾಡ.